ಈಗ 7 ತಾರೀಕು ರಾಷ್ಟ್ರೀಯ ಹೆದ್ದಾರಿ ಹೋಗುದಂತೂ ಸದ್ಸಿದ್ದ. ಅದ್ರ ಸಂಬಂಧ 10 ಲಕ್ಷ ಮಂದಿ ರೆಡಿ ಇದ್ದೀರಿಲ್ಲೋ? ಎಷ್ಟೊತ್ತು ಮಂದಿ ಕರ್ಕೊಂಬರವ್ರ? ಬರೇ ಹತ್ತತ್ತ ಹಲೋ. ಹಾ, 50 50 ಇಲ್ಲ. ಅಲ್ಲಿ ನಿಮ್ಮ ದೋಸ್ತರು ಎಷ್ಟು ಮಂದಿ ಇದಾರೆ ಅಂದ್ರೆ ನೀವು ಫೋನ್ ಎಲ್ಲ ಪುಕ್ಕಟದ ನಿಮ್ಮ ಅವೇ ರೀಚಾರ್ಜ್ ಫಿಕ್ಸ್ ಅದಾವು. ಇವತ್ತಿದ್ರೆ ಬೇರೆ ಕೆಲಸ ಇಲ್ಲ ನಿಮ್ದು. 7 ತಾರೀಕು ತಯಾರಿಗೆ 10 ಲಕ್ಷ 20 ಲಕ್ಷ ಆಗ್ಬೇಕಲ್ಲ. ಇಡೀ ಜಗತ್ತು ನೋಡ್ಬೇಕ, ಇಡೀ ಜಗತ್ತ ದೇಶದ ಪ್ರಧಾನಮಂತ್ರಿ ಕೂಡ ಅವರು ನೋಡ್ಬೇಕು. ಸಿದ್ದರಾಮಯ್ಯ ಅವರಂತೂ ಪಟ್ನ ಬಂದ್ ಅದ್ರೊಳಗಾಗಿ ಘೋಷಣೆ ಮಾಡ್ಬೇಕು 1,000 ರೂಪಾಯಿ. ಓಕೆ, ಇನ್ನೊಂದು ಕೇಳ್ರಿ, ಇನ್ನೂ ಒಂದು ಕೂಡ ಇವತ್ತ ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ಮೀಡಿಯಾ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ಆಗನ ಬೇಡಿಕೆ ಗಡಬಡಿ ಒಳಗೆ ಮರ್ತೀನಿ, ಅದನ್ನೊಂದು ಹೇಳೇ ಬಿಡ್ತೇನೆ. ಕರೆಂಟ್ ಈ 7 ತಾಸು ಏನ್ ಕರೆಂಟ್ ರಾಜ್ಯ ಸರ್ಕಾರ ಕೊಡತೈತಿ, ಇದು ನಮಗ ಸರಿಯಾಗಿ ರಾತ್ರಿ ನೀರು ಹಾಸಕ್ ಆಗುದಿಲ್ಲ ನಮಗ. ನಮ್ಗೆ ಯಾಕಂದ್ರೆ ಹಗಲಿ 12 ತಾಸು ಬೇಕಂತ ರಾಜ್ಯದ ಮುಖ್ಯಮಂತ್ರಿಗಳು ನಿಮ್ಮೆಲ್ಲರ ಪರವಾಗಿ ಕರೆಯನ್ನು ಕೊಡ್ತಾ ಇದ್ದೀವಿ. ಕಬ್ಬು ಕಬ್ಬು ಬೆಳೆಯಕ್ಕೆ ನೀರು ಬೇಕಲ್ಲ, ಕರೆಂಟ್ ಬೇಕಲ್ಲ. ಅದಕ್ಕ ರಾಜ್ಯದ ಮುಖ್ಯಮಂತ್ರಿ ಅವರು ಕೂಡ ಕರೆಂಟ್ ಅನ್ನ 12 ತಾಸ ತಾವ ಈ ಕುರ್ಲಾಪುರ ವೇದಿಕೆ ಮುಖಾಂತರ ಕರೆ ಕೊಡ್ತಾ ಇದ್ದೀವಿ. ಅದು ಕೂಡ 7ನೇ ತಾರೀಕು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡತ್ತು, ಅದ್ರೊಳಗೂ ಅದು ಕನ್ವರ್ಟ್ ಅನ್ನ ತಾವು ಮೀಡಿಯಾ ಮುಖಾಂತರ ಮಾಡ್ರಿ, ಮನವಿ ಕೂಡ ಕೊಟ್ಟದ್ದು ತೆಗೆದು ನೋಡ್ರಿ.
ಏ ರಾಜು ಪವಾರ್.